ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಒಂಬತ್ತನೇ ಅಧ್ಯಾಯ ಜನರು ಮತ್ತು ಪರಿಸರ. ಅಂದ್ರೆ ಈ ಪರಿಸರದಿಂದಾಗಿ ಮಾನವನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತತೆ ಅಂತ ಈ ತರಗತಿಯಲ್ಲಿ ನೋಡೋಣ. ಇಲ್ಲೊಂದು ಸೂಚನೆ ನೋಡ್ಬೋದು. ಈಗ ಈಗ ಆಲ್ರೆಡಿ ಈ ಹಿಂದೆ ಕೆ ಸೆಟ್ ಅಥವಾ ಯು ಜಿ ಸೆಟ್ ನೆಟ್ ಪರೀಕ್ಷೆ ಮೊದಲ ಸಾಮಾನ್ಯ ಪತ್ರಿಕೆಯಲ್ಲಿ ಒಟ್ಟು ಹತ್ತು ಘಟಕಾಂಶಗಳಿದ್ದು, ಇವುಗಳಲ್ಲಿ ಮಾನವ ಮತ್ತು ಪರಿಸರ ವಿಭಾಗದಲ್ಲಿ ಪ್ರಶ್ನಿಸುವ ವಿಧಾನ, ಪಠ್ಯವಸ್ತುವಿನ ವ್ಯಾಪ್ತಿ ಪ್ರತಿ ಸಲವೂ ಹೆಚ್ಚು ವೈವಿಧ್ಯತೆಯನ್ನು ಹೊಂದೈತೆ ಅಂತ ಹೇಳ್ಬೋದು. ಇದು ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ನೆಕ್ಸ್ಟ್ ಪರಿಸರ ಅಂದ್ರೆ ಏನಾದ್ರೂ ಕಾರಣ ಮತ್ತು ಪರಿಣಾಮಗಳನ್ನು ಒಂದೊಂದ ನೋಡ್ಕೊತಾ ಹೋಗೋಣ. ಪರಿಸರ ಅಂದ್ರ ಜೈವಿಕ ಹಾಗೂ ಅಜೈವಿಕ ಘಟಕಗಳಿಂದ ಕೂಡಿದ ವ್ಯವಸ್ಥೆಗೆ ಪರಿಸರ ಅಂತ ಹೇಳಿ ಕರಿತೀವಿ. ಅಂದ್ರೆ ನಮ್ಮ ಸುತ್ತಮುತ್ತಲಿನ ವಾತಾವರಣಕ್ಕೆ ಏನ ಕರಿತೀವಿ? ಪರಿಸರ ಅಂತ ಹೇಳಿ ಕರಿತೀವಿ. ಈಗ ಪ ಈಗ ಒಟ್ಟು ಮೂರು ರೀತಿಯ ಪರಿಸರ ಪರಿಸರಗಳನ್ನು ಗಮನಿಸಬಹುದು. ಮೊದಲೇದು ಅಜೈವಿಕ ಪರಿಸರ, ಎರಡನೇದು ಜೈವಿಕ ಪರಿಸರ, ಮೂರನೇದು ಸಾಮಾಜಿಕ ಪರಿಸರ. ಈಗ ಅಜೈವಿಕ ಪರಿಸರ ಅಂದ್ರೆ ನೋಡೋಣ, ಅಂದ್ರೆ ಅಬಿಯೋಟಿಕ್ ಎನ್ವಿರಾನ್ಮೆಂಟ್. ಅಜೈವಿಕ ಪರಿಸರದಲ್ಲಿ ಭೂಮಿ ಆಗಿರ್ಬೋದು, ನೀರು, ಕಲ್ಲು, ಮಣ್ಣು ಮುಂತಾದವುಗಳಿಂದ ಕೂಡಿಯುವುದಕ್ಕೆ ಏನಂತೀವಿ ಅಂದ್ರೆ ಅಜೈವಿಕ ಪರಿಸರ ಅಂತ ಹೇಳಿ ಕರಿತೀವಿ. ಹೌದಾ? ಇನ್ನ ಜೈವಿಕ ಪರಿಸರ ಅಂದ್ರೆ ಜೀವ ವೈವಿಧ್ಯತೆಯನ್ನು, ಅಂದ್ರೆ ಪ್ರಾಣಿ ಪಕ್ಷಿಗಳನ್ನ ಒಂದು ಸಮೂಹಕ್ಕೆ ಏನಂತೀವಿ? ಜೈವ ಜೈವಿಕ ಪರಿಸರ ಅಂತ ಹೇಳಿ ಕರಿತೀವಿ. ಇನ್ನು ಸಾಮಾಜಿಕ ಪರಿಸರ ಅಂತ ಹೇಳಿ ನೋಡ್ಬೋದು. ಇಲ್ಲಿ ಮಾನವ ನಿರ್ಮಿತ ಆರ್ಥಿಕ ಆಗಿರ್ಬೋದು, ಸಾಮಾಜಿಕ, ರಾಜಕೀಯ ವಾತಾವರಣವನ್ನು ಒಳಗೊಂಡಿರ್ತಕ್ಕೆ ಏನಂತೀವಿ? ಸಾಮಾಜಿಕ ಪರಿಸರ ಅಂತ ಹೇಳಿ ಕರಿತೀವಿ. ಈ ಒಂದು ಪರಿಸರದ ವಿಧಗಳನ್ನು ನೋಡಿದ್ದೀವಿ. ಇನ್ ನೆಕ್ಸ್ಟ್ ಒಂದು ಪರಿಸರದ ಮಾಲಿನ್ಯ, ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್. ಅಂದ್ರ ನೀರು, ಗಾಳಿ ಅಥವಾ ಭೂಮಿಗೆ ಬಾಹ್ಯ ವಸ್ತುಗಳ ಸೇರ್ಪಡೆಯಿಂದ ಪರಿಸರದಲ್ಲಿ ಋಣಾತ್ಮಕ ಬದಲಾವಣೆ ಆಗುವುದಕ್ಕ ಪರಿಸರ ಮಾಲಿನ್ಯ ಅಂತ ಹೇಳಿ ಕರಿತೀವಿ. ಇನ್ ನೆಕ್ಸ್ಟ್ ಒನ್ ಪರಿಸರ ಮಾಲಿನ್ಯದ ವಿಧಗಳನ್ನು ನೋಡ್ಬೋದು ಇಲ್ಲಿ. Types of environmental pollution. ಪರಿಸರ ಮಾಲಿನ್ಯದಲ್ಲಿ ಮುಖ್ಯವಾಗಿ ಐದು ಪ್ರಕಾರಗಳನ್ನು ನೋಡ್ತೀವಿ. ಒಂದನೇದು ಜಲ ಮಾಲಿನ್ಯ, ಎರಡನೇದು ವಾಯು ಮಾಲಿನ್ಯ, ಮೂರನೇದು ಶಬ್ದ ಮಾಲಿನ್ಯ, ನಾಲ್ಕನೇದು ವಿಕಿರಣ, ಐದನೇದು ಮಣ್ಣು ಮಾಲಿನ್ಯ. ಈಗ ಒಂದೊಂದೇ ಎಕ್ಸ್ಪ್ಲೇನ್ ನೋಡ್ಕೋತಾ ಹೋಗೋಣ. ಮೊದಲೇದು ವಾಯು ಮಾಲಿನ್ಯ ಅಂದ್ರೆ ಏನ್ ನೋಡ್ತಾ ಹೋಗೋಣ. ವಾಯು ಮಾಲಿನ್ಯ ಅಂದ್ರೆ ಜೀವಿ ಹಾಗೂ ಪರಿಸರಕ್ಕೆ ಹಾನಿಯಾಗುವ ವಸ್ತುಗಳು ವಾಯು ಅಥವಾ ವಾತಾವರಣವನ್ನು ಸೇರುವುದಕ್ಕೆ ಏನಂತೀವಿ? ವಾಯು ಮಾಲಿನ್ಯ ಅಂತ ಹೇಳಿ ಕರಿತೀವಿ. ಈಗ ವಾಯು ಮಾಲಿನ್ಯದಿಂದ ಯಾವ ರೀತಿ ಪರಿಣಾಮ ಉಂಟಾಗ್ತೈತಿ, ಅದ್ರ ಮಲಿನಕಾರಕಗಳು ಯಾವ ಅಂತ ಹೇಳಿ ನೋಡ್ಬೋದು ಇಲ್ಲಿ. ಇಲ್ಲಿ ಸೌದೆ ಉರಿಯುವುದರಿಂದ ಅದ್ರ ಮಲಿನ ಕಾರಕಗಳು ನೋಡ್ಬೋದು ಇಲ್ಲಿ. ಸಿ ಒ ಟು ಅಂದ್ರೆ ಇಂಗಾಲದ ಸಂಯುಕ್ತ. ಈ ಇಂಗಾಲದ ಸಂಯುಕ್ತದಿಂದ ಏನ್ ಪರಿಣಾಮ ಆಗ್ಬೋದು, ಈ ಸೌದೆ ಉರಿಯೋದ್ರಿಂದ ಏನ್ ಪರಿಣಾಮ ಆಗ್ತೈತೆ ಅಂದ್ರ ಉಸಿರಾಟದ ತೊಂದರೆ ಆಗುತ್ತದೆ ಮತ್ತು ಹಸಿರು ಮನೆಯ ಪರಿಣಾಮವೂ ಸಹ ಉಂಟಾಗುತ್ತದೆ ಈ ಸೌದೆ ಉರಿಯುವುದರಿಂದ. ಇನ್ ಸೆಕೆಂಡ್ ಒನ್ ವಾಹನಗಳು. ಈ ವಾಹನಗಳಿಂದ N O N O two ಅಂದ್ರೆ ಸಾರಜನಕ ಸಂಯುಕ್ತ. ಇದರಿಂದ ಏನ್ ಪರಿಣಾಮ ಉಂಟಾಗ್ತೈತೆ ಅಂದ್ರ ಆಮ್ಲ ಮಳೆ ಆಗುತ್ತದೆ, ಮತ್ತೆ ನೆಕ್ಸ್ಟ್ ಸಸ್ಯ ಇಳುವರಿ ಕೊರತೆ ಸಹ ಉಂಟಾಗುತ್ತದೆ, ಶ್ವಾಸಕೋಶ ಸಹ ತೊಂದರೆ ಆಗುತ್ತದೆ ಈ ವಾಹನಗಳಿಂದ. ಇಲ್ಲಿ ನೆಕ್ಸ್ಟ್ ಒನ್ ನೋಡ್ಬೇಕಂದ್ರೆ ವಿದ್ಯುತ್ ಸ್ಥಾವರ ಜ್ವಾಲಾಮುಖಿ S O two H two O ಅಂದ್ರೆ ಗಂಧಕದ ಸಂಯುಕ್ತಗಳು. ಇದರ ಪರಿಣಾಮಗಳನ್ನು ನೋಡ್ಬೇಕಂದ್ರ ಇಲ್ಲಿಯೂ ಸಹ ಉಸಿರಾಟದ ತೊಂದರೆ ಆಗುತ್ತದೆ, ಸಸ್ಯಗಳಲ್ಲಿ ಪತ್ರಹರಿತಿನ ಕೊರತೆಯು ಸಹ ಉಂಟಾಗುತ್ತದೆ, ನೆಕ್ಸ್ಟ್ ಆಮ್ಲ ಮಳೆ ಸಹ ಉಂಟಾಗುವಂಥದ್ದು ಈ ವಿದ್ಯುತ್ ಸ್ಥಾವರ ಮತ್ತು ಜ್ವಾಲಾಮುಖಿಯಿಂದ. ನೆಕ್ಸ್ಟ್ ಒನ್ ಅಣುಸ್ಥಾವರ, ಸಸ್ಪೆಂಡೆಡ್ ಪರ್ಟಿಕ್ಯುಲೇಟ್ ಮ್ಯಾಟರ್ ಅಂದ್ರೆ ಬೂದಿ, ಧೂಳು, ಸೀಸ. ಈ ಅಣುಸ್ಥಾವರ ಮಲಿನಕಾರಕಗಳಿಂದ ಉಂಟಾಗುವ ಪರಿಣಾಮಗಳಂದ್ರ ದೃಷ್ಟಿಹೀನತೆ ಉಂಟಾಗ್ತೈತಿ, ನೆಕ್ಸ್ಟ್ ಹೊಗೆ ಮಂಜು ಸಹ ಉಂಟಾಗುವಂಥದ್ದು, ಮತ್ತೆ ಅಸ್ತಮಾ ಪರಿಣಾಮ ಸಹ ಬೀರುವಂಥದ್ದು. ನೆಕ್ಸ್ಟ್ ಶಿಥಿಲೀಕರಣ, ಹವಾನಿಯಂತ್ರಣ, ಸುಗಂಧ ದ್ರವ್ಯ ಅಂದ್ರೆ N O N O two ಅಂದ್ರೆ ಸಾರಜನಕ ಸಂಯುಕ್ತ. ಈ ಸಾರಜನಕ ಸಂಯುಕ್ತದಿಂದ ಉಂಟಾಗುವ ಪರಿಣಾಮ ಅಂದ್ರ ಓಜೋನ್ ರಂಧ್ರವಾಗುವಿಕೆ ಸಹ ಉಂಟಾಗುತ್ತದೆ, ಚರ್ಮ ರೋಗ ಸಹ ಬರುತ್ತದೆ, ನೆಕ್ಸ್ಟ್ ತಾಪಮಾನದಲ್ಲಿ ಏರಿಕೆ ಉಂಟಾಗುತ್ತದೆ. ಇವೆಲ್ಲವೂ ಸಹ ವಾಯು ಮಾಲಿನ್ಯದ ಪರಿಣಾಮಗಳಾಗ್ಯಾವ. ಇನ್ ನೆಕ್ಸ್ಟ್ ಒನ್ ನೋಡ್ಬೋದು ಭೂಪಾಲ ಅನಿಲ ದುರಂತ. ಭೂಪಾಲ ಅನಿಲ ದುರಂತ ಇದು ಸ್ಥಾಪನೆಯಾಗಿದ್ದು ಡಿಸೆಂಬರ್ ಎರಡು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಡಿಸೆಂಬರ್ ಮೂರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ಇದು ಇದ ಇದರ ಸ್ಥಳ ಭೂಪಾಲ್ ಅಂದ್ರೆ ಮಧ್ಯಪ್ರದೇಶ್. ಇದಕ್ಕೆ ಇನ್ನೊಂದು ಹೆಸರು ಏನ್ ಕರೀತಾರ ಅಂದ್ರೆ ಭೂಪಾಲ್ ಗ್ಯಾಸ್ ಟ್ರೆಗೆಡಿಟಿ ಅಥವಾ ಭೂಪಾಲ್ ಡಿಸಾ ಡಿಸಾಸ್ಟರ್ ಅಂದ್ರೆ ಭೂಪಾಲ್ನ ಅವಘಡ ಅಂತ ಹೇಳಿ ಇನ್ನೊಂದು ಹೆಸರಿಂದ ಕರೀತಾರೆ ಇದನ್ನ. ಇನ್ನು ಪಾಪ್ಯುಲರ್ ನೇಮ್ ಅಂದ್ರೆ ಜಗತ್ತಿನ ಅತಿ ಕೆಟ್ಟ ಕೈಗಾರಿಕಾ ದುರಂತ ಯಾವ್ದಾಗೈತಿ? ಈ ಭೂಪಾಲ್ ಅನಿಲ ದುರಂತ ಆಗೈತಿ. ಇದರ ಮುಖ್ಯ ಕಾರಣ ಅಂದ್ರ ಮಿಥೈಲ್ ಇಸೋಸಿಯೇಟ್ ಅಂದ್ರೆ ಗ್ಯಾಸ್ ಲೀಕ್ ಫ್ರಮ್ ಅಂದ್ರೆ ಅನಿಲ ಸೋರಿಕೆ ಅಂತ ಇದರ ಮುಖ್ಯ ಕಾರಣ ಆಗೈತಿ. ಅಂದ್ರೆ U U C I L ಅಂದ್ರೆ ಯೂನಿಯನ್ ಕಾರ್ಬೈಡ್ ಇಂಡಿಯಾ ಲಿಮಿಟೆಡ್ ಅಂತ ಹೇಳಿ ಕರಿತೀವಿ. ಇಲ್ಲಿ ಕನಿಷ್ಠ ಎಷ್ಟ್ ಎಷ್ಟು ಸಾವುಗಳು ಸಂಭವಿಸ್ಯಾವಂದ್ರ ಮೂರ್ ಸಾವಿರದ ಏಳ್ನೂರ ಎಂಬತ್ತೇಳು ಸಾವುಗಳು ಈ ಭೂಪಾಲ್ ಅನಿಲ ದುರಂತದಲ್ಲಿ ಸಂಭವಿಸ್ಯಾವ.
ಭೂಪಾಲ್ ಅನಿಲ ದುರಂತದಲ್ಲಿ ಕೆಲವು ಜನಗಳಿಗೆ ಗಾಯ ಸಹ ಆಗ್ಯಾವು. ಅಲ್ಲಿ ಎಷ್ಟು ಜನ ಕನಿಷ್ಠ ಅಂದ್ರೆ ಐದು ಲಕ್ಷ ಐವತ್ತೆಂಟು ಸಾವಿರದ ಒಂದೂರ ಇಪ್ಪತ್ತೈದು ಜನಕ್ಕೆ ಗಾಯಗಳು ಸಂಭವಿಸ್ಯಾವ. ಹೌದಾ? ಅಂದ್ರೆ ಮಾರ್ಚ್ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಭಾರತ ಸರ್ಕಾರವು Bhopal gas leak leak act ಅನ್ನು ರೂಪಿಸುವುದರ ಮೂಲಕ U C L U C I L ವಿರುದ್ಧ ಕಾನೂನು ಕ್ರಮವನ್ನು ಸಹ ಆರಂಭಿಸಿತ್ತು. ಅಂದ್ರೆ ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಏನ್ ಮಾಡ್ತಾರಂದ್ರ ಭೂಪಾಲ್ನ ಅನಿಲ ಸೋರಿಕೆ ಕಾಯ್ದೆಯನ್ನು ಸಹ U U C I L ವಿರುದ್ಧ ಸಹ ಕಾನೂನು ಕ್ರಮವನ್ನು ಪ್ರಾರಂಭಿಸ್ತಾರ. ನೆಕ್ಸ್ಟ್ ಇಲ್ಲಿ ಹೊಗೆ ಮಂಜು ಹೊಗೆ ಮಂಜು ಬಗ್ಗೆ ಹೇಳ್ಬೇಕಂದ್ರ ಈ ಹೊಗೆ ಮಂಜು ಎಂಬುದು ಹತ್ತೊಂಬತ್ ನೂರ ಐದರಲ್ಲಿ ಮೊದಲ ಬಾರಿಗೆ ಡಾಕ್ಟರ್ ಹೆನ್ರಿ ಅಟೋನಿಯನ್ ಡೆಸ್ ಓಎಕ್ಸ್ ಅವರು ತಮ್ಮ ರಿಸರ್ಚ್ ಪೇಪರ್ ತಮ್ಮ ರಿಸರ್ಚ್ ಪೇಪರ್ನಲ್ಲಿ ಸ್ಮೋಗ್ ಎಂಬ ಪದವನ್ನು ಸಹ ಬಳಸಿದರು. ಈ ಸ್ಮೋಗ್ ಅಂದ್ರೆ ಸ್ಮೋಕ್ ಪ್ಲಸ್ ಫೋಗ್, ಒಟ್ಟಿನಲ್ಲಿ ಹೊಗೆ ಮಂಜು ಅಂದ್ರೆ ಸೂರ್ಯನ ಬೆಳಕು, ನೈಟ್ರೋಜನ್ ಆಕ್ಸೈಡ್ ಹಾಗೂ ಸಾವಯವ ಸಂಯುಕ್ತಗಳಿಂದ ಆಗುವ ರಾಸಾಯನಿಕ ಕ್ರಿಯೆಯು ಹೊಸ ಉತ್ಪನ್ನಗಳನ್ನು ಬಿಡುಗಡೆ ಮಾಡುವುದಕ್ಕೆ ಏನಂತೀವಿ? ಹೊಗೆ ಮಂಜು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಸೆಕೆಂಡ್ ಒನ್ ಜಲ ಮಾಲಿನ್ಯ ಅಂದ್ರೆ ಏನ್ ನೋಡೋಣ. ಬಾಹ್ಯ ವಸ್ತುಗಳ ಪ್ರವೇಶದಿಂದಾಗಿ ನೀರಿನ ಸಹಜ ಅಂದ್ರೆ ಭೌತಿಕ, ಜೈವಿಕ ಮತ್ತು ರಾಸಾಯನಿಕ ಗುಣಲಕ್ಷಣಗಳು ಬದಲಾವಣೆಗಳನ್ನೇನಂತೀವಿ? ಜಲ ಮಾಲಿನ್ಯ ಅಂತ ಹೇಳಿ ಕರಿತೀವಿ. ಈ ಜಲ ಮಾಲಿನ್ಯದಿಂದಾಗಿರ್ತಕ್ಕಂಥ ಮಲಿನಕಾರಕದಿಂದಾಗುವ ಪರಿಣಾಮಗಳನ್ನು ನೋಡೋಣ ಇಲ್ಲಿ. ಮಾನವ ಹಾಗೂ ಪ್ರಾಣಿ ತ್ಯಾಜ್ಯದಿಂದ ಈ ಮಲಿನಕಾರಕಗಳು ಅಂದ್ರೆ ಹೇಳ್ಬೇಕಂದ್ರೆ ಪರ್ ಪರೋಪಜೀವಿ ಅಂದ್ರೆ ಬ್ಯಾಕ್ಟೀರಿಯಾ ಅಥವಾ ವೈರಸ್. ಈ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಿಂದ ಉಂಟಾಗಿರ್ತಕ್ಕಂಥ ಪರಿಣಾಮಗಳು ಏನಂದ್ರೆ ಕಾಲರಾ ರೋಗ ಸಹ ಉಂಟಾಗುತ್ತದೆ, ಕಾಮಾಲೆ ರೋಗವು ಬರುತ್ತದೆ ಮತ್ತು ಟೈಫಾಯ್ಡ್ ಸಹ ಈ ಬ್ಯಾಕ್ಟೀರಿಯಾ ವೈರಸ್ನಿಂದ ಆಗುವಂಥದ್ದು. ನೆಕ್ಸ್ಟ್ ಕೃಷಿ ಹಾಗೂ ಕೈಗಾರಿಕಾ ತ್ಯಾಜ್ಯ ಮಲಿನಕಾರಕ ಅಂದ್ರೆ ಸಾವಯವ ರಾಸಾಯನಿಕಗಳು. ಇದರ ಪರಿಣಾಮಗಳ ಹೇಳ್ಬೇಕಂದ್ರೆ ಜೈವಿಕ ಸಾಂದ್ರತೆ, ಬಯೋ ಬಯೋಮ್ಯಾಗ್ನಿಫಿಕೇಶನ್, ಇದರಿಂದಾಗಿ ಏನಾಗ್ತೈತೆ ಅಂದ್ರೆ ಜೈವಿಕ ಸಾಂದ್ರತೆಗಳು ಸಹ ಸಂಭವಿಸುವಂಥದ್ದು. ನೆಕ್ಸ್ಟ್ ಒನ್ ನೆಕ್ಸ್ಟ್ ಒನ್ ನೋಡ್ಬೋದು B O D. B O D ಅಂದ್ರೆ ಏನ? ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂತ ಹೇಳಿ ಕರಿತೀವಿ. ಬಿ ಒ ಡಿ ಅಂದ್ರ ಇದನ್ನ ನೀರಿನ ಗುಣಮಟ್ಟವನ್ನು ತಿಳಿಸುವ ಮಾನಕಕ್ಕೆ ಏನಂತೀವಿ? ಬಿ ಒ ಡಿ ಅಂತ ಹೇಳಿ ಕರಿತೀವಿ. ಅಂದ್ರೆ ಇಲ್ಲಿ ನಿರ್ದಿಷ್ಟ ಸಮಯದಲ್ಲಿ ನಿಗದಿತ ತಾಪಮಾನದಲ್ಲಿ ನೀರಿನಲ್ಲಿರುವ ಸಾವಯವ ಸಾಮಗ್ರಿಗಳನ್ನು ವಿಭಜಿಸಲು ಬೇಕಾಗುವ ಕರಗಿದ ಆಕ್ಸಿಜನ್ ಪ್ರಮಾಣಕ್ಕೆ ಏನಂತೀವಿ? ಬಿ ಒ ಡಿ ಅಂತ ಹೇಳಿ ಕರಿತೀವಿ. ಇದು ಮಲಿನರಹಿತ ಅಂದ್ರೆ ಕಲುಷಿತ ನದಿ ನೀರಿನ ಬಿ ಒ ಡಿ ಎಷ್ಟಿರ್ತೈತಿ? ಬಿ ಒ ಡಿಯು ಎಂ ಜಿ ಎಲ್ಗಿಂತ ಕಡಿಮೆ ಇರುವಂಥದ್ದು.
ಇನ್ನು ಸಿ ಒ ಡಿ ಅಂದ್ರೆ ಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂತ ಹೇಳಿ ಕರಿತೀವಿ. ಸಿ ಒ ಡಿ ಅಂದ್ರೆ ನೀರಿನ ಮೇಲ್ಮೈನಲ್ಲಿರುವ ಸಾವಯವ ಪದಾರ್ಥಗಳ ಪ್ರಮಾಣವನ್ನು ತಿಳಿಯಲು ಸಹಾಯಕವಾಗುವುದು ಯಾವುದಂದ್ರೆ ಈ ಸಿ ಒ ಡಿ. ಇದು ಸಿ ಒ ಡಿಯು ಎರಡು ನೂರರಿಂದ ಸಾವಿರ ಎಂ ಜಿ ಎಲ್ಗೆ ಆದಾಗ ಮಾತ್ರ ವೇಸ್ಟ್ ವಾಟರನ್ನು ಪರಿಸರಕ್ಕೆ ಸೇರಿಸಬಹುದು ಅಂತ ಹೇಳ್ತಾರೆ. ಇದು ನೆಕ್ಸ್ಟ್ ಒನ್ ಇಲ್ಲಿ ಮಿನಿಮಾಟ ರೋಗ. ಈ ಮಿನಿಮಾಟ ರೋಗ ಬಗ್ಗೆ ಇಲ್ಲಿ ನೋಡ್ಬೋದು. ಇಲ್ಲಿ ಇದು ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಮೂವತ್ತ ಎರಡರಿಂದ ಹತ್ತೊಂಬತ್ತು ನೂರ ಅರವತ್ತೆಂಟು. ಇದು ಇದ್ದಿದ್ದು ಮಿನಾಮಾಟ ಸಿಟಿ ಹತ್ತೊಂಬತ್ತು ನೂರ ಐವತ್ತಾರು, ನಿಗಾಟ್ ಪ್ರಿಫೆ ನಿಗಾಟ್ ಪ್ರಿಫೆಕ್ಚರ್ ಹತ್ತೊಂಬತ್ತು ನೂರ ಅರವತ್ತೈದು. ಇದಕ್ಕೆ ಇನ್ನೊಂದು ಹೆಸರಿಂದ ಕರೀತಾರೆ ಏನಂದ್ರೆ ಡ್ಯಾನ್ಸಿಂಗ್ ಕ್ಯಾಟ್ ಫೀವರ್ ಅಂತ ಹೇಳಿ ಸಹ ಈ ಮಿನಿಮಾಟ ರೋಗಕ್ಕೆ ಕರಿತಿದ್ರು. ಇದರ ಪ್ರಮುಖ ಕಾರಣ ಏನಾಗಿತ್ತಂದ್ರ release of methyl mercury in the industrial waste water from Chisso Corporation ಇದಕ್ಕೊಂದು ಕಾರಣ ಆಗಿತ್ತು. ಇಲ್ಲಿ ಸಂಭವಿಸತಕ್ಕಂಥ ಸಾವುಗಳನ್ನು ಹೇಳ್ಬೇಕಂದ್ರೆ ಒಂದ್ ಸಾವಿರದ ಏಳ್ನೂರ ಎಂಬತ್ನಾಲ್ಕು. ನೆಕ್ಸ್ಟ್ ವಿಕ್ಟಿಮಸ್ ಅಂದ್ರೆ ಬಲು ಪಶುಗಳು ಹತ್ತು ಸಾವಿರಕ್ಕಿಂತ ಅಧಿಕ ಅಂತ ಹೇಳ್ಬೋದು. ಇದು ಮಿನಿಮಾಟ ರೋಗದ ಬಗ್ಗೆ ಆಗೈತಿ. ಇನ್ ನೆಕ್ಸ್ಟ್ ಥರ್ಡ್ ಒನ್ ಶಬ್ದ ಮಾಲಿನ್ಯ. ಶಬ್ದ ಮಾಲಿನ್ಯ ಅಂದ್ರೆ ಅಹಿತಕರ ಹಾಗೂ ಹಾನಿಕಾರಕ ಶಬ್ದ ಉಂಟಾಗುವುದಕ್ಕೇನಂತೀವಿ? ಶಬ್ದ ಮಾಲಿನ್ಯ ಅಂತ ಹೇಳಿ ಕರಿತೀವಿ. ಈ ಶಬ್ದದ ತೀವ್ರತೆಯನ್ನು ಡೆಸಿಬಲ್ ಅಂದ್ರೆ ಡಿ ಬಿಗಳಲ್ಲಿ ಅಳೆಯುತ್ತಾರೆ. ಶಬ್ದದ ತೀವ್ರತೆಯನ್ನು ಎದುರುಗಳತ್ತಾರೋ ಡೆಸಿಬಲ್ನಾಗೆ ಅಳೆಯುವಂಥದ್ದು. ಇನ್ ನೆಕ್ಸ್ಟ್ ಒನ್ ಶಬ್ದ ಮಾಲಿನ್ಯದ ಪರಿಣಾಮಗಳನ್ನು ಇಲ್ಲಿ ನೋಡ್ಬೋದು. ಅಂದ್ರೆ ಯಾವುದರಿಂದಾಗಿ ಶಬ್ದ ಮಾಲಿನ್ಯ ಉಂಟಾಗ್ತೈತೆ ಅಂದ್ರೆ ವಾಹನಗಳಾಗಿರ್ಬೋದು, ಯಂತ್ರ ಆಗಿರ್ಬೋದು, ಧ್ವನಿ ವರ್ಧಕಗಳು, ಏರ್ಕ್ರಾಫ್ಟ್ ಆಗಿರ್ಬೋದು, ರೇಡಿಯೋ, ಟ್ಯಾಪ್ ರೆಕಾರ್ಡ್, ಇದರಿಂದಾಗಿ ಶಬ್ದ ಮಾಲಿನ್ಯದಲ್ಲಿ ಯಾವ ರೀತಿ ಪರಿಣಾಮ ಉಂಟಾಗ್ತೈತೆ ಅಂದ್ರೆ ಶ್ರವಣ ದೋಷ ಆಗ್ತೆ ಆಗ್ಬೋದು, ಮತ್ತು ನೆಕ್ಸ್ಟ್ ನರವ್ಯೂಹದ ಮೇಲೆ ಪರಿಣಾಮ ಬೀರಿ ಹುಚ್ಚುತನ ಉಂಟಾಗಬಹುದು, ನೆಕ್ಸ್ಟ್ ಹೃದಯಾಘಾತದಿಂದ ಸಹ ಬಳಲುತ್ತಾರೆ, ನೆಕ್ಸ್ಟ್ ರಕ್ ರಕ್ತದ ಒತ್ತಡ ಸಹ ಏರಿಕೆ ಉಂಟಾಗುತ್ತದೆ, ಕಟ್ಟಡ ಬಿಡು ಬಿರುಕು ಸಹ ಬಿಡುವಂಥದ್ದು. ಇವೆಲ್ಲವೂ ಸಹ ಏನಾಗ್ಯಾವ ಅಂದ್ರೆ ಶಬ್ದ ಮಾಲಿನ್ಯದ ಪರಿಣಾಮಗಳಾಗ್ಯಾವ. ಇನ್ ನೆಕ್ಸ್ಟ್ ಒನ್ ನೋಡ್ಬೋದು ಇಲ್ಲಿ ಫೋರ್ತ್ ಒನ್ ವಿಕಿರಣ ಮಾಲಿನ್ಯ. ವಿಕಿರಣ ಮಾಲಿನ್ಯ ಅಂದ್ರೆ ವಿಕಿರಣದಿಂದಾಗಿ ಜೀವಿಗಳಿಗೆ ಹಾನಿಯಾಗುವುದನ್ನು ವಿಕಿರಣ ಮಾಲಿನ್ಯ ಅಂತ ಹೇಳಿ ಕರಿತೀವಿ. ಇಲ್ಲಿ ನೆಕ್ಸ್ಟ್ ಒನ್ ನೋಡ್ಬೋದು, ಜಗತ್ತಿನಲ್ಲಿ ವಿಕಿರಣ ಮಾಲಿನ್ಯ ಪೀಡಿತ ಸನ್ನಿವೇಶಗಳನ್ನು ಇಲ್ಲಿ ನೋಡ್ಬೋದು. ಇಲ್ಲಿ ಒಂದೇದು ಫುಕುಶಿಮಾ ದೈಚಿ ನ್ಯೂಕ್ಲಿಯರ್ ಡಿಸಾಸ್ಟರ್ ಅಂದ್ರೆ ಫುಕುಶಿಮಾ ಪರಮಾಣು ಅವಘಡ. ಇದು ಆರಂಭವಾಗಿದ್ದು ಮಾರ್ಚ್ ಹನ್ನೊಂದು ಎರಡ್ ಸಾವಿರ ಹನ್ನೊಂದರಲ್ಲಿ. ಇದರ ಮುಖ್ಯ ಕಾರಣ ಏನಾಗಿತ್ತಂದ್ರೆ attack of tsunami at Fukushima first nuclear power plant. ಅಂದ್ರ ಭೂಕಂಪ ಮತ್ತು ಸುನಾಮಿ ದಾಳಿಯಿಂದ ಪರಮಾಣು ವಿದ್ಯುತ್ ಸ್ಥಾವರ ಹಾನಿ ಉಂಟಾಗುವಂಥದ್ದು.
Next name world second largest nuclear disaster. ಅಂದ್ರೆ ಜಗತ್ತಿನ ಎರಡನೇ ಅತಿ ದೊಡ್ಡ ಪರಮಾಣು ದುರಂತ ಯಾವ್ದಾಗೈತಿ ಅಂದ್ರ ಈ ಫುಕುಸಿಮಾ ಆಗೈತಿ. ಇಲ್ಲಿ ದೈಹಿಕವಾಗಿ ಗಾಯಗೊಂಡವರು ಅಂದ್ರೆ ಒಟ್ಟು ಮೂವತ್ತೇಳು ಜನ ಏನ್ ಮಾಡ್ತಾರಂದ್ರ ಈ ಫುಕುಸಿಮಾದಲ್ಲಿ ಮೂವತ್ತೇಳು ಜನ ದೈಹಿಕವಾಗಿ ಗಾಯಗೊಂಡಾರ. ಇನ್ ನೆಕ್ಸ್ಟ್ ಚೇರ್ನೋಬಲ್ ಡಿಸಾಸ್ಟರ್ ಅಂದ್ರೆ ಚೇರ್ನೋಬಲ್ನ ದುರಂತವನ್ನು ನೋಡ್ಬೋದು ಇಲ್ಲಿ. ಇದು ಆರಂಭವಾಗಿದ್ದು ಏಪ್ರಿಲ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಎಪ್ಪತ್ ಎಂಬತ್ತಾರರಲ್ಲಿ. ಇದು ಇದರ ಸ್ಥಳ ಪ್ರಿಪ್ಟ್ಯಾಟ್ ಅಂದ್ರೆ ಉಕ್ರೇನ್. ಇಲ್ಲಿ name world's largest nuclear disaster ಅಂದ್ರೆ ಜಗತ್ತಿನ ಅತಿ ದೊಡ್ಡ ಪರಮಾಣು ದುರಂತ ಯಾವ್ದಾಗೈತಿ? ಈ ಚೇರ್ನೋಬಿಲ್ ಆಗೈತಿ. ಈ ಒಂದು ದುರಂತದಿಂದ ಎಷ್ಟು ಸಾವುಗಳು ಸಂಭವಿಸ್ಯಾವ ಅಂದ್ರೆ ಮೂವತ್ತೊಂದು ಸಾವುಗಳು ಸಂಭವಿಸ್ಯಾವು ಮತ್ತು ಹೆಚ್ಚು ಕ್ಯಾನ್ಸರ್ ರೋಗಗಳ ಪ್ರಮಾಣ ಸಹ ಇಲ್ಲಿ ಹೆಚ್ಚಾಗುವಂಥದ್ದು. ಇದರಿಂದಾಗಿ ಏನಾಗ್ತೈತಿ ಅಂದ್ರೆ ಕ್ಯಾನ್ಸರ್ ರೋಗಗಳ ಪ್ರಮಾಣ ಸಹ ಹೆಚ್ಚಾಯಿತು. ಇನ್ ನೆಕ್ಸ್ಟ್ ಒನ್ ನೆಕ್ಸ್ಟ್ ಒನ್ ನೋಡ್ಬೋದು ಮಣ್ಣು ಮಾಲಿನ್ಯ. ಮಣ್ಣು ಮಾಲಿನ್ಯ ಅಂದ್ರೆ ಕೈಗಾರಿಕೆ, ಕೃಷಿ, ರಾಸಾಯನಿಕ ತ್ಯಾಜ್ಯಗಳನ್ನು ಅವ್ಯವಸ್ಥಿತವಾಗಿ ಮಣ್ಣಿನಲ್ಲಿ ವಿಲೇವಾರಿ ಮಾಡಿದಾಗ ಮಣ್ಣಿನ ನೈಸರ್ಗಿಕ ಶಕ್ತಿ ಕುಂದುವುದಕ್ಕೇನಂತೀವಿ? ಮಣ್ಣು ಮಾಲಿನ್ಯ ಅಂತ ಹೇಳಿ ಕರಿತೀವಿ. ಮಣ್ಣು ಮಾಲಿನ್ಯಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ಇಲ್ಲಿ ನೋಡ್ಬೋದು. ಮಣ್ಣು ಮಾಲಿನ್ಯಕ್ಕೆ ಕಾರಣಗಳು ಒಂದು ಕೀಟನಾಶಕ ಅಥವಾ ರಸಗೊಬ್ಬರ, ಇನ್ನೊಂದು ಕೈಗಾ ಗಣಿಗಾರಿಕೆ, ಕಲ್ಲಿದ್ದಲು ಬೂದಿ. ಇವೇನಾಗ್ಯಾವು? ಮಣ್ಣು ಮಾಲಿನ್ಯಕ್ಕೆ ಕಾರಣ ಆಗ್ಯಾವು. ಇನ್ನ ಪರಿಣಾಮಗಳು ಹೇಳ್ಬೇಕಂದ್ರ ಮಣ್ಣು ಮಾಲಿನ್ಯಕ್ಕೆ ಪರಿಣಾಮಗಳು ಅಂತರ್ಜಲ ಮಾಲಿನ್ಯ ಉಂಟಾಗುವಂಥದ್ದು, ಆಹಾರ ಸರಪಳಿ ನಾಶ, ಚರ್ಮ ರೋಗ, ಕಣ್ಣು ಉರಿತ ಉರಿತ ಉಂಟಾಗುವುದು, ಮಣ್ಣಿನ ಗುಣಮಟ್ಟ ಕುಸಿದು ಸಸ್ಯವರ್ಗ ಸಹ ದುರ್ಬಲವಾಗುವಂಥದ್ದು. ಇದರಿಂದ ಏನಾಗೈತಿದು ಮಣ್ಣು ಮಾಲಿನ್ಯದ ಪರಿಣಾಮ ಆಗ್ತೈತಿ. ನೆಕ್ಸ್ಟ್ ಒನ್ ಮಣ್ಣು. ಮಣ್ಣು ಅಂದ್ರೆ ಪರಿಸರ ವ್ಯವಸ್ಥೆ ಸಾರಿ ಪರಿಸರ ವ್ಯವಸ್ಥೆಯ ಪ್ರಮುಖ ಭಾಗಕ್ಕೆ ಏನಂತೀವಿ? ಮಣ್ಣು ಅಂತ ಹೇಳಿ ಕರಿತೀವಿ. ಇದು ಬಂಡೆಗಲ್ಲು ಬಂಡೆಗಲ್ಲುಗಳ ಭೌತಿಕ ಹಾಗೂ ರಾಸಾಯನಿಕ ಕ್ರಿಯೆಗಳಿಂದಾಗಿ ಸಾಯಿಲ್ ಸ್ಯಾಂಪಲ್ ಮಣ್ಣು ರಚನೆಯಾಗಿರುವಂಥದ್ದು. ಇದು ಒಂದು ಇಂಚು ಅಳತೆಯ ಭೂಮಿ ಮೇಲ್ಫ ಮೇಲ್ಪದರದ ರಚನೆಯಾಗಲು ಐದುನೂರು ವರ್ಷಗಳು ಸಹ ಬೇಕಾಗುತ್ತದೆ. ಅಂದ್ರೆ ಅಂದ್ರೆ ಒಂದು ಇಂಚು ಅಳತೆ ಭೂ ಮೇಲ್ಪದರ ಬೇಕಾಗ್ಬೇಕಂತ ಆಗ್ಬೇಕಂದ್ರೆ ಐದುನೂರು ವರ್ಷಗಳೇ ಬೇಕಾಗುತ್ತದೆ. ಹೀಗಾಗಿ ಮಣ್ಣಿನಲ್ಲಿ ನಲವತ್ತೈದು ಪರ್ಸೆಂಟ್ ಖನಿಜ, ಇಪ್ಪತ್ತೈದು ಪರ್ಸೆಂಟ್ ನೀರು ಮತ್ತು ಇಪ್ಪತ್ತೈದು ಪರ್ಸೆಂಟ್ ಗಾಳಿ ಹಾಗೂ ಐದು ಪರ್ಸೆಂಟ್ ಸಾವಯವ ಪದಾರ್ಥವಿರುವುದನ್ನು ಇಲ್ಲಿ ನೋಡ್ಬೋದು. ಇನ್ನು ನೆಕ್ಸ್ಟ್ ಒಂದು ಗ್ರಾಮ ಮಣ್ಣಿನಲ್ಲಿ ಐದು ಸಾವಿರದಿಂದ ಏಳು ಸಾವಿರ ಬ್ಯಾಕ್ಟೀರಿಯಾಗಳು ಇರುತ್ತವೆ. ಒಂದು ಒಂದು ಗ್ರಾಮ್ ಮಣ್ಣಿನಲ್ಲಿ ಏನೆಷ್ಟು ಐದು ಸಾವಿರದಿಂದ ಏಳು ಸಾವಿರ ಬ್ಯಾಕ್ಟೀರಿಯಾಗಳಿರುತ್ತವೆ. ನೆಕ್ಸ್ಟ್ ಭೂಮಿಯಲ್ಲಿ ಅಸಂಖ್ಯಾತ ವಿಧದ ಮಣ್ಣುಗಳಿವೆ ಅಂತ ಹೇಳ್ಬೋದು. ಇದೆಲ್ಲವೂ ಏನಾಗೈತಿ? ಮಣ್ಣು ಮಾಲಿನ್ಯ ಕಾರಣ ಮತ್ತು ಪರಿಣಾಮಗಳಾಗ್ಯಾವ. ಇನ್ನು ನೆಕ್ಸ್ಟ್ ಒನ್ ನೋಡ್ಬೋದು.
ಭಾರತದಲ್ಲಿ ಪರಿಸರ ಆಂದೋಲನ, environment movements in India. ಆಂದೋಲನಗಳಲ್ಲಿ ನೋಡ್ಬೋದು, ಒಂದು ಚಿಪ್ಕೋ ಮೂವ್ಮೆಂಟ್, ಇನ್ನೊಂದು ನರ್ಮದಾ ಬಚಾವೋ ಆಂದೋಲನ. ಇದು ಚಿಪ್ಕೋ ಚಳುವಳಿ ಆರಂಭವಾಗಿದ್ದು ಮಾರ್ಚ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ. ಇದು ಇದ್ದಿದ್ದು ಉತ್ತರಾಖಂಡದಲ್ಲಿ. ಇದನ್ನು ಜಾರಿಗೆ ತಂದವರು ಸುಂದರ್ಲಾಲ್ ಬಹುಗುಣವರು. ಇದರ ಅವಾರ್ಡ್ ರೈಟ್ ಲೈವ್ಲಿಹುಡ್ ಅವಾರ್ಡ್. ಇದರ ಒಂದು ಏಮ್ ಇದರ ಉದ್ದೇಶ ಏನಾಗಿತ್ತಂದ್ರೆ ಫೈಟ್ ಅಗೇನೆಸ್ಟ್ ಡಿಫಾರೆಸ್ಟೇಷನ್ ಹತ್ತೊಂಬತ್ತು ನೂರ ಎಂಬತ್ತೇಳು, ಅಂದರೆ ಅರಣ್ಯನಾಶದ ವಿರುದ್ಧ ಹೋರಾಡುವುದು ಏನಾಗಿತ್ತು ಚಿಪ್ಕೋ ಚಳವಳಿ ಒಂದು ಉದ್ದೇಶ ಆಗಿತ್ತು. ನೆಕ್ಸ್ಟ್ ಒನ್ ನರ್ಮದಾ ಬಚಾವೋ ಆಂದೋಲನ. ಇದು ಸ್ಥಾಪನೆಯಾಗಿದ್ದು ಬಿಫೋರ್ ಇಂಡಿಪೆಂಡೆನ್ಸ್. ಇದು ಇದರ ಸ್ಥಳ ನರ್ಮದಾ ರಿವರ್, ಸರ್ದಾರ್ ಸರೋವರ್ ಡ್ಯಾಮ್, ಗುಜರಾತ್. ಇದನ್ನ ಜಾರಿಗೆ ತಂದವರು ಮೇಧಾ ಪಾಟ್ಕರ್ ಮತ್ತು ಬಾಬಾ ಆಮ್ಟೆ ಅವರು. ಇದು ಅವಾರ್ಡ್ ರೈಟ್ ಲೈವ್ಲಿಹುಡ್ ಅವಾರ್ಡ್ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ. ಇದರ ಒಂದು ಗುರಿ ಉದ್ದೇಶ ಏನಾಗಿತ್ತಪ್ಪ ಅಂದರೆ fight against a number of large dams built across Narmada river. ಅಂದರೆ ನರ್ಮದಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಹಲವಾರು ದೊಡ್ಡ ಅಣೆಕಟ್ಟುಗಳ ವಿರುದ್ಧ ಹೋರಾ ಹೋರಾಡೋಕೆ ಉದ್ದೇಶ ಯಾವುದಾಗಿತ್ತಂದ್ರೆ ನರ್ಮದಾ ಬಚಾವೋ ಆಂದೋಲನದ ಉದ್ದೇಶ ಆಗಿತ್ತು. ಇದೆಲ್ಲವೂ ಪರಿಸರದಿಂದಾಗಿ ಮಾನವನ ಮೇಲೆ ಯಾವ ರೀತಿ ಪರಿಣಾಮ ಉಂಟಾಗುತ್ತದೆ ಅಂತ ಹೇಳಿ ಈ ಒಂದು ತರಗತಿಯಲ್ಲಿ ನೋಡಿ. ನೆಕ್ಸ್ಟ್ ಮುಂದಿನ ತರಗತಿಯಲ್ಲಿ ನೋಡೋಣ. Thank you.